Hello everyone, welcome back to my channel. ನಾನಿವತ್ತು ಎದ್ದು ಫ್ರೆಶಪ್ ಎಲ್ಲ ಆಗಿ ನನ್ನ ಮಗಂಗೆ ಫಸ್ಟು ತಿನ್ನಿಸ್ಬಿಡೋಣ ತಿಂಡಿ ಅಂದ್ಬಿಟ್ಟು ಅವನಿಗೆ ಬೀಟ್ರೂಟ್ ಮತ್ತು ಕ್ಯಾರೆಟ್ ಪ್ಯೂರಿ ಮಾ ಎರಡು ಮಿಕ್ಸ್ ಮಾಡಿಬಿಟ್ಟು ಪ್ಯೂರಿ ಮಾಡ್ತಾಯಿದ್ದೆ. ತುಂಬ ಒಳ್ಳೆಯದು ಇದು, ತುಂಬ ಬೆನಿಫಿಟ್ ಇದೆ ಮಕ್ಕಳಿಗೆ. ಇಮ್ಯುನಿಟಿ ಪವರ್ ಆಗಲಿ, ಫೈಬರ್, ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಇದನ್ನು ನನ್ನ ಮಗನಿಗೆ ವೀಕ್ಲಿ ತ್ರೀ ಟೈಮ್ಸ್ ಆದರೂ ಕೊಡ್ತೀನಿ ಇದನ್ನು. ನೀಟಾಗಿ ಅದೆಲ್ಲ ಸಿಪ್ಪೆ ಎಲ್ಲ ಪೀಲ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಂಬ. ಸ್ಟ್ರೀಮರ್ ಇದ್ದರೆ ಬೇಕಾದ್ರೆ ನೀವು ಸ್ಟ್ರೀಮ್ ಬೇಕಾದ್ರೆ ಮಾಡ್ಕೊಬೋದು, ಇಲ್ಲಾಂದರೆ ಸ್ವಲ್ಪ ನೀರು ಹಾಕಿ ನೀಟಾಗಿ ಬೇಯಿಸ್ಕೊಂಡು ನೀಟಾಗಿ ಮಿಕ್ಸಿ ಮಾಡ್ಕೊಂಡ್ರಾಯ್ತು. ಸ್ವಲ್ಪ ಅದು ಬೆಂದಾದಮೇಲೆ ನೀಟಾಗಿ ಪೇಸ್ಟ್ ಎಲ್ಲ ಮಾಡಿಕೊಂಡು ತಿನ್ನಿಸ್ತೀನಿ ನಾನು ನನ್ನ ಮಗನಿಗೆ. ಒಂದು ವೀಕ್ಲಿ ಟೂ ತ್ರೀ ಟೈಮ್ಸ್ ಆದರೂ ಕೊಡ್ತೀನಿ, ತುಂಬ ಇಷ್ಟಪಟ್ಟು ತಿಂತಾನೆ. ಅವನಿಗೆಲ್ಲ ತಿನ್ನಿಸ್ಬಿಟ್ಟು ಒಂದು face pack ಹಾಕ್ಕೊಂಬಿಡೋಣ ಅಂದ್ಬಿಟ್ಟು ಹಾಕ್ಕೊತಾ ಇದ್ದೆ. ಮನೆಯಲ್ಲೇ ಇರೋ ಇನ್ಗ್ರಿ ಇಂಗ್ರೀಡಿಯೆಂಟ್ಸು ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಕಾಫಿ ಪೌಡ್ರು ಮತ್ತು ಒಂದು ಸ್ವಲ್ಪ ಹನಿ. ಹನಿ ಹಾಕಾದ್ಮೇಲೆ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ನಿಂಬೆಹಣ್ಣು ರಸ. ನಿಂಬೆಹಣ್ಣಿಲ್ಲ ಅಂದರೆ ನೀವು ರೋಸ್ ವಾಟರ್ ಬೇಕಾದ್ರೂ ಹಾಕ್ಕೊಬೋದು. ಅದನ್ನು ನೀಟಾಗಿ ನೆಕ್ಕು, ಫೇಸು ಎಲ್ಲಿ ಬ್ಲ್ಯಾಕ್ ಹೆಡ್ಸ್ ಇರುತ್ತೆ ಅಲ್ಲೆಲ್ಲ ನೀಟಾಗಿ ಹಾಕಿ ಸ್ಕ್ರಬ್ ಮಾಡಿ, ಒಂದು ಟೆನ್ ಮಿನಿಟ್ಸ್ ಸ್ಕ್ರಬ್ ಮಾಡಿಬಿಟ್ಟು ಬಿಟ್ಟು ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಬಿಟ್ಟು ಆಮೇಲೆ ವಾಶ್ ಮಾಡಿ ನೀರಲ್ಲಿ. ನೋಡಿ, ನಾನು ಜಸ್ಟ್ ಇವಾಗ ತಾನೇ ಎಲ್ಲ ನೀಟಾಗಿ ತೊಳ್ಕೊಂಡು ಬಂದೆ. ಚೆನ್ನಾಗಿದೆ ನೋಡಿ, ಒಂಥರ ಗ್ಲೋಯಿಂಗ್ ಸ್ಕಿನ್ ಕೊಡುತ್ತೆ. ವಾರದಲ್ಲಿ ಎರಡು ಸಲಿನಾದರೂ ಮಾಡ್ತೀನಿ ನಾನು ಫ್ರೀಯಾಗಿದ್ದಾಗ. ಸ್ನಾನ ಎಲ್ಲ ಮಾಡ್ಕೊಂಬಂದು ಇವತ್ತು ಗುರುವಾರ ಅಲ್ವಾ ಅಂದ್ಬಿಟ್ಟು ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು, ನನಗೆ ಯಾವಾಗ ಟೈಮ್ ಸಿಗುತ್ತೆ ಕೆಲಸ ಎಲ್ಲ ಮುಗಿದ ತಕ್ಷಣ ಯಾವಾಗ ಸ್ನಾನ ಮಾಡ್ತೀನೋ ಅವಾಗ ಪೂಜೆ ಮಾಡ್ತೀನಿ. ಪೂಜೆ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ನನ್ನ ಮಗನ ಆಟಾಡ್ಸೋಣ ಅಂತ ಆಟಾಡಿಸ್ತಾ ಇದ್ದೆ.
ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು,
ಅಷ್ಟೊತ್ತು ಮಲಗಿದ್ದೆ, ಎದ್ಬಿಟ್ಟೆ ನಾನು.
ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಬಂತು, ಇಲ್ಲಿ
ಅವನೂ ಆಟ ಆಡಿಸ್ತಾ ಇದ್ದೆ.
ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು.
ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡಿಕೊಂಡ್ರೆ ನನಗೂ ಒಂಥರ ಮೋಟಿವೇಶನ್ ಸಿಗುತ್ತೆ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋ ಹೇಳೋದಕ್ಕೆ. ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟ್ ಮಾಡಿ, ಅದೇ ಥರ ವೀಡಿಯೋ ಮಾಡ್ತೀನಿ. Babies care.